ದೇವರೆಡ್ಡೆ ಮಲ್ಪಡು. ಒಂಜಿ ಪರ್ದು ಬಿಡ್ಲಿ ಮೇರೆಗೆ ಯಜಮಾನ್ರೆ. ಏತ್ ವರ್ಷ ಆಂಡ್ ಮದಿಮೆ ಆದ್?
ಈ ಪ್ರಕಾರ ಸೂರಜ್ ನಾಯರ್ ತಂದೆ ಅವರು ಮಂಗಳೂರಿನ ಪಿ ಡಬ್ಲ್ಯೂ ಡಿ ಆಫೀಸ್, ಮಂಗಳೂರಿನ ಸ್ವಿಮ್ಮಿಂಗ್ ಪೂಲ್, Mangaluru stadium, fisheries ಕಾಲೇಜಿನ ಕಟ್ಟಡ ಇದೆಲ್ಲ ಮಾಡಿದ ಧವಳ ಕೀರ್ತಿ ಅವರಿಗೆ ಉಂಟು. ಆ ಬಳಿಕ ನಮ್ಮ ಎದುರು ಇಶಾನ್ ಸೂರಜ್ ನಾಯರ್ ಸೂರಜ್ ನಾಯರ್ ನಂತರ ಅವರ ಮಗ ಸಹ ಮುಂದುವರಿಸ್ತಾ ಇದ್ದಾನೆ. ನಾಯರ್ ಕನ್ಸ್ಟ್ರಕ್ಷನ್ ಮಹಾಲಿಂಗೇಶ್ವರ ಆಶೀರ್ವಾದ ಸದಾ ಇರಲಿ ಎಂದು ಪ್ರಾರ್ಥಿಸ್ತಾ ಪ್ರಾರ್ಥನಾ ಕಾರ್ಯಕ್ರಮವನ್ನು ಇಶಿತಾ ನಾಯರ್ ನಡೆಸಿಕೊಡ್ಬೇಕಂತ ಕೇಳಿಕೊಳ್ತೇವೆ.
ಗಣಪತಿಯನ್ನ ಪಾಲಿಸು ಗಂಭೀರ, ಗಣಪತಿಯನ್ನ ಪಾಲಿಸು ಗಂಭೀರ, ಗಣಪತಿಯನ್ನ ಪಾಲಿಸು. ಪಾರ್ವತಿ ನಂದನ ಸುಂದರವದನ, ಪಾರ್ವತಿ ನಂದನ ಸುಂದರವದನ, ಸರ್ವದಿ ಸುರಪ್ರಿಯ ಶಿರಬಾಗುವೆನು, ಗಣಪತಿಯನ್ನ ಪಾಲಿಸು ಗಂಭೀರ, ಗಣಪತಿಯನ್ನ ಪಾಲಿಸು.
ಈಗಾಗಲೇ ಟೇಪ್ ಕಟ್ ಮಾಡಿ ದೀಪ ಬೆಳಗಿಸಿ ಕಟ್ಟಡದ ವಿದ್ಯುಕ್ತವಾದಂಥ ಉದ್ಘಾಟನಾ ಕಾರ್ಯಕ್ರಮ ಆಗಿದೆ. ಈಗ ನಾವು ಸಭಾ ಕಾರ್ಯಕ್ಕೆ ಸೇರಿದ್ದೇವೆ. ಪ್ರಾರ್ಥನೆಯನ್ನು ಮಾಡಿದಂಥ ಕುಮಾರಿ ಇಶಿತಾ ನಾಯರ್ ಇವರಿಗೆ ವಂದನೆಗಳು. ಈಗ ಸ್ವಾಗತವನ್ನು ಮಾಡಬೇಕಂತ ಸೂರಜ್ ನಾಯರ ಮಗನಾದ ಇಶಾನ್ ನಾಯರ್ ಅವರು ಕೇಳಿಕೊಳ್ತಾ ಇದ್ದೇನೆ.
ಮಾತೆರೆಗ್ಲ ನಮಸ್ಕಾರ. ಮುಲ್ಪ ನಮ್ಮ ಪುತ್ತೂರು ಊರುಡು ರಡ್ಡು ಭಾಷೆಲುಂಡು, ಒಂಜಿ ಕನ್ನಡ ಒಂಜಿ ತುಳು. ಕ ತುಳು ಆಡು ಭಾಷೆ ಅಂಚ ಯಾನ್ ಚೂರು ಕನ್ನಡದ ಪಾತೆರ್ರೆ ಪ್ರಯತ್ನ ಮಲ್ಪೆ. ಹಲವು ದಶಕಗಳ ಇತಿಹಾಸವಿರುವ ನಾಯರ್ ಕನ್ಸ್ಟ್ರಕ್ಷನ್ ಇದೀಗ ಹೊಸ ಆಡಳಿತ ಕಚೇರಿಯನ್ನು ನಮ್ಮ ಉದ್ಘಾಟನೆ ಉದ್ಘಾಟನೆಯನ್ನು ಮಾಡಲಾಯಿತು. ನನ್ನ ಮುತ್ತಜ್ಜ, ಅಜ್ಜ ಮತ್ತು ತಂದೆಯವರು ಸೂರಜ್ ನಾಯರ್ ನಾಯಕತ್ವದಲ್ಲಿ ನಮ್ಮ ಸಂಸ್ಥೆ ಪ್ರಗತಿ ಪಥದಲ್ಲಿದೆ. ಈ ಉದ್ಘಾಟನಾ ಕಾರ್ಯಕ್ರಮಕ್ಕಾಗಿ ಬಂದ ಎಲ್ಲ ಅತಿಥಿಗಳಿಗೆ ನನ್ನ ನಮನಗಳು. ಕಚೇರಿಯ ಉದ್ಘಾಟನೆ ಮಾಡಿದ ನಮ್ಮ ಮಂಗಳೂರು ವಿಭಾಗದ ಮಂಗಳೂರು ವಿಭಾಗದ ಲೋಕಾಯುಕ್ತ ಡಾಕ್ಟರ್ ಗಾನಕುಮಾರ್ ಅವರಿಗೆ ಹೃದಯಪೂರ್ವಕವಾದ ನಮನಗಳು ಸಲ್ಲಿಸುತ್ತಿದ್ದೇನೆ. ಹಾಗೂ ನಮ್ಮ ಕಚೇರಿ ಉದ್ಘಾಟನೆಗಾಗಿ ಬರಲಿರುವ ನಮ್ಮ ಎ ಸಿ ಮತ್ತು ಪುತ್ತೂರು ಸಬ್ ಡಿವಿಷನ್ ಮ್ಯಾಜಿಸ್ಟ್ರೇಟ್ ಆದ ಜುಬಿನ್ ಮೊಹಪಾತ್ರರವರು ಬರಲು ಸಾಧ್ಯವಾಗಲಿಲ್ಲ, ಯಾಕಂದ್ರೆ ಅವರಿಗೊಂದು ಬೇರೆ ಒಂದು ಅರ್ಜೆಂಟ್ ಆಗಿ ಒಂದು ಕೆಲಸ ಇತ್ತು, ಹಾಗೆ ಅವರಲ್ಲಿ ಹೋಗಿದ್ದಾರೆ. ಮತ್ತು ನಮ್ಮ ಪುತ್ತೂರಿನ ಜನಪ್ರಿಯ ಶಾಸಕರಾದ ಗೌರವಾನ್ವಿತ ಶ್ರೀ ಅಶೋಕ್ ಕುಮಾರ್ ರೈ ಅವರು ಬರಕ್ ಬರಲು ಸಾಧ್ಯವಿಲ್ಲ. ಹಾಗೂ ನಮ್ಮ ಪುತ್ತೂರಿನ ಮಾಜಿ ಶಾಸಕರಾದ ನಮ್ಮ ಸಂಜೀವ್ ಮಠಂದೂರ್ ಅವರು ಬಂದಿದ್ದಾರೆ, ಅವರಿಗೆ ನನ್ನ ಹೃದಯಪೂರ್ವಕವಾದ ಗೌರವ. ಮತ್ತು ಪುತ್ತೂರಿನ ಸರ್ವ ಪುತ್ತೂರಿನ ಪ್ರತಿಷ್ಠಾ ಉದ್ಯಮಗಳು ಹಾಗೂ ನಮ್ಮ ಪುತ್ತೂರಿನ ಉದ್ದಿಮೆದಾರರಾಗಿ ಸ್ಫೂರ್ತಿಯಾದ ಜಿ ಎಲ್ ಸಂಸ್ಥೆಯ ಡೈರೆಕ್ಟರ್ ಆದ ಶ್ರೀ ಜಿ ಎಲ್ ಬಲರಾಮಾಚಾರ್ಯ ಅವರಿಗೆ ನಾನು ಹೃದಯಪೂರ್ವಕವಾದ ನಮನಗಳನ್ನು ಸಲ್ಲಿಸುತ್ತೇನೆ. ಮತ್ತು ಹಾಗೂ ನಮ್ಮ ಪುತ್ತೂರಿನ ಪಾಪ್ಯುಲರ್ ಸ್ವೀಟ್ಸ್ನ ಮಾಲಕರಾದ ಶ್ರೀ ನರಸಿಂಹ ಕಾಮತ್ ಅವರು, ಇವರಿಗೆ ನಮ್ಮ ಗೌರವಪೂರ್ವಕವಾದ ನಮಸ್ಕಾರ. ಇಂದು ಈ ಸಮ ಈ ಈ ಸಮಾರಂಭಕ್ಕೆ ಆಗಮಿಸಿದ ನಮ್ಮ ಬಂಧು ಬಳಗ, ಹಿತೈಷಿಗಳೇ, ಸ್ನೇಹಿತರೇ ಹಾಗೂ ನಮ್ಮ ಸಂಸ್ಥೆಯ ಸಿಬ್ಬಂದಿ ವರ್ಗಗಳೇ, ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕವಾದ ಸ್ವಾಗತ, ಧನ್ಯವಾದಗಳು.
ಅತಿಥಿಗಳಿಗೆ ಶಾಲನ್ನು ಹೊದಿಸಿ ಸನ್ಮಾನಿಸಬೇಕು ಎಂಬುದಾಗಿ ಕೇಳಿಕೊಳ್ತಾರೆ. ಅಧಿಕಾರದಲ್ಲಿ ಇರಲಿ, ಅಧಿಕಾರ ಇಲ್ಲದಿರಲಿ, ಪುತ್ತೂರಿನ ಸೇವೆಗೆ ಸದಾ ಸಿದ್ಧ ಇರುವಂತಹ ಒಬ್ಬ ವ್ಯಕ್ತಿ ಇದ್ರೆ ಅದು ಸಂಜೀವ ಮಠಂದೂರವರು. ಎಲ್ಲ ಪುತ್ತೂರಿನ ಎಲ್ಲ ಕಾರ್ಯಕ್ರಮಗಳು ಸಕ್ರಿಯವಾಗಿ ಭಾಗವಹಿಸ್ತಾರೆ, ಅವರೊಟ್ಟಿಗೆ ಬರುತ್ತಾರೆ, ಅವರೆಲ್ಲ ಸಮಯವನ್ನು ಇಲ್ಲಿ ವಿನಿಯೋಗಿಸ್ತಾರೆ. ಅವರ ಕೀರ್ತಿ ಹಾಗೆ ಉಂಟು ಅಂತ ಸಂಜೀವ ಮಠಂದೂರು ಸಭೆಯನ್ನು ಉದ್ದೇಶಿಸಿ ಹೇಳ್ಬೇಕು, ಮಾತಾಡಬೇಕಂತ ಹೇಳ್ತಾರೆ.
ಪುತ್ತೂರಿನ ಬೈಪಾಸ್ ಅಲ್ಲಿರುವಂಥ ಈ ಒಂದು ಲಕ್ಷ್ಮೀ ಕಾಂಪ್ಲೆಕ್ಸ್ ಅಲ್ಲಿ ಇವತ್ತು ಲೋಕಾರ್ಪಣೆಗೊಂಡಂತ ನಾಯರ್ ಕನ್ಸ್ಟ್ರಕ್ಷನ್ನ ಈ ಒಂದು ಶುಭ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂಥ D S P doctor Gana P Kumar ಅವರೇ, ಹಿರಿಯ ಅಂತ ಬಲರಾಮ್ ಆಚಾರ್ಯ ಅವರೇ, ನರಸಿಂಹ ಕಾಮತ್ ಅವರೇ, ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಸೂರಜ್ ನಾಯರ್ ದಂಪತಿಗಳೇ, ಕಾರ್ಯಕ್ರಮ ನಿರ್ವಹಣೆ ಮಾಡಿದಂಥ ಹಿರಿಯ ಅಂತ ಗುರುಗಳಂತ ಸುರೇಶ್ ಅವರೇ, ಸುರೇಶ್ ರೈ ಅವರೇ, ಇಲ್ಲಿ ಸೇರುವಂಥ ಎಲ್ಲ ಸಜ್ಜನ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ನಮ್ಮ ರಾಷ್ಟ್ರೀಯ ನಾಯಕರು ಹೇಳ್ತಾರೆ ರಾಷ್ಟ್ರ ಕಟ್ಟುವ ಕೆಲಸ ಮಾಡಬೇಕು ಅಂತೇಳಿ. ಇವತ್ತು ಇ ಪಿ ಕೆ ನಾಯರ್ ಆ ರಾಷ್ಟ್ರ ಕಟ್ಟುವ ಕಾಯಕಕ್ಕೆ ಶಾಶ್ವತವಾದಂಥ ಕಟ್ಟಡ ಕಟ್ಟುವಂಥ ಕೆಲಸವನ್ನು ಇವತ್ತು ಎಪ್ಪತ್ತು ದಶಕದಿಂದ ಮಾಡಿದ್ದಾರೆ. ಆ ಎಪ್ಪತ್ತು ದಶಕದಿಂದ ಇವತ್ತು ತನ್ನದೇ ಆದಂಥ ಒಂದು ಬ್ರ್ಯಾಂಡ್ ಅನ್ನು ನಿರ್ಮಾಣ ಮಾಡಿದ್ರೆ ಅದು ಇ ಪಿ ಕೆ ನಾಯರ್. ನಾವು I S I brand ಕೊಡ್ತೇವೆ. ನಾನು ಯಾವುದೋ ಒಂದು ಕಂಪನಿಯ ಒಂದು ಉದಾಹರಣೆಗೆ ನನಗೆ ಗೋಡ್ರೇಜ್ ಕಂಪನಿಯ ಮಾಲೆ ಬೇಕು ಅಂತೇಳಿ ನಾನು ಇಷ್ಟಪಡ್ತೇನೆ, ಯಾಕಂದ್ರೆ ಅದರ ಕ್ವಾಲಿಟಿ ಇದೆ ಅಂತೇಳಿ. ಅದೇ ರೀತಿಯಲ್ಲಿ ಕಟ್ಟಡಕ್ಕೆ ಯಾವುದಾದರೂ ಒಂದು ಹೆಸರುವಾಸಿಯಾಗಿದ್ರೆ ಅದು ಇ ಪಿ ಕೆ ನಾಯರ್. ಆ ಇ ಪಿ ಕೆ ನಾಯರ್ ಎನ್ನುವಂಥ ಬ್ರ್ಯಾಂಡ್ ಅದು ಪುತ್ತೂರಿನಿದ್ದು ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡುವಂಥದ್ದು. ಈಗ ಮೂರು ತಲೆಮಾರಿನಿಂದ ಇ ಪಿ ಕೆ ನಾಯರ್ ಇರ್ಬೋದು, ಸೂರಜ್ ನಾಯರ್ ಇರ್ಬೋದು, ಇವತ್ತು ಈಶಾನ್ ನಾಯರ್ ಇರ್ಬೋದು. ಈ ಮೂರು ತಲೆಮಾರು ಎಪ್ಪತ್ತು ವರ್ಷದಿಂದ ತನ್ನ ಆ ಒಂದು ಕಟ್ಟಡದಲ್ಲಿ ಒಂದು ಗುಣಮಟ್ಟವನ್ನು ಇಟ್ಟುಕೊಂಡು ಕಟ್ಟಡ ಕಟ್ಟಿದ್ದಾರೆ ಅಂತಾದ್ರೆ ಬಹುಶಃ ಅವರು ಇವತ್ತು ಈ ಸಮಾಜಕ್ಕೆ ಕೊಟ್ಟಂತ ಕೊಡುಗೆ ಭಾರಿ ದೊಡ್ಡ ಕೊಡುಗೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಾನು ಜನಪ್ರತಿನಿಧಿಯಾಗಿ ಸುಮಾರು ಮೂವತ್ತು ಮೂವತ್ತೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ. ಯಾವುದೇ ಒಬ್ಬ ಜನಪ್ರತಿನಿಧಿ ಇರಲಿ, ಒಬ್ಬ ಗುತ್ತಿಗೆದಾರ ಇರಲಿ, ಇವರಿಗೆ ಯಾವಾಗಲೂ ಒಂದು ಕೆಟ್ಟ ಹೆಸರು ಬರುವುದು ಅಂದ್ರೆ ಕಳಪೆ ಗುಣಮಟ್ಟದ ಕಾಮಗಾರಿಗೆ. ಇವತ್ತು ಜನಸಾಮಾನ್ಯರು ನಿಮ್ಮಂಥವರು ಮೊದಲು ನೋಡುದು ಒಂದು ಕಟ್ಟಡ ಹೇಗಿದೆ, ಸರ್ಕಾರದ ಕಟ್ಟಡ ಹೇಗಿದೆ ಅಂತೇಳಿ ಮೊದಲು ನೋಡ್ತಾರೆ, ಅದರ ಗುಣಮಟ್ಟ ಹೇಗಿದೆ ಅಂತ ನೋಡ್ತಾರೆ. ಆ ಗುಣಮಟ್ಟ ಚೆನ್ನಾಗಿದೆ ಅಂದ್ರೆ ಒಬ್ಬ ಗುತ್ತಿಗೆದಾರನಿಗೆ ಮತ್ತು ಒಬ್ಬ ಜನಪ್ರತಿನಿಧಿಗೆ ಸಾಬಾಸಿ ಹೇಳ್ತಾರೆ. ಇಲ್ಲದಿದ್ರೆ ಏನು ಡಾಕ್ಟ್ರೆ, ಇವ ಏನೋ ವ್ಯವಸ್ಥೆ ಮಾಡಿಕೊಂಡು ಹೋಗ್ತಾ ಇದ್ದಾನೆ ಅಂತೇಳಿ ಅವರು ಭಾವಿಸ್ತಾರೆ. ಇಂಥ ಆ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕಟ್ಟಡ ನಿರ್ಮಾಣದಲ್ಲಿ ಕೊಟ್ಟಂತ ಈ ಇ ಪಿ ಕೆ ನಾಯರ್ ಕುಟುಂಬಕ್ಕೆ ನಾನು ಹೃದಯ ತುಂಬಿದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮುಂದಿನ ಪೀಳಿಗೆ ಇವತ್ತು ಯಾವುದೇ ಒಂದು ಕಟ್ಟಡ ನಿರ್ಮಾಣದಲ್ಲಿ ಯಾವ ರೀತಿಯ ಆ ಒಂದು ಗುಣಮಟ್ಟವನ್ನು ಕಾಯ್ದಿಟ್ಟುಕೊಳ್ಬೇಕು ಅಂತೇಳಿ ಒಂದು ಆದರ್ಶವನ್ನು ಹಾಕಿಕೊಟ್ಟಂತ ದಿವಂಗತ ಇ ಪಿ ಕೆ ನಾಯರ್ ತನ್ನ ಕುಟುಂಬ ಅದೇ ರೀತಿಯ ಒಂದು ವ್ಯವಸ್ಥೆಯನ್ನು ಮುಂದುವರಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಪುತ್ತೂರಿನಲ್ಲಿ ಅವರು ಕಟ್ಟಿದಂತಹ ಕಟ್ಟಡಗಳು ಇವತ್ತು ಶಾಶ್ವತವಾಗಿದೆ. ನಾನು ಅಲ್ಲಿ ಅವರ ಭಾವಚಿತ್ರ, ಆ ಕಟ್ಟಡದ ಭಾವಚಿತ್ರ ದಿವಂಗತ ಮುಖ್ಯಮಂತ್ರಿ ಬಂಗಾರಪ್ಪನವರ ಕಾಲದಿಂದ ನಮ್ಮ ಡಿ ವಿ ಸದಾನಂದ ಗೌಡರು ಮಾಜಿ ಮುಖ್ಯಮಂತ್ರಿಗಳ ತನಕದ ಭಾವಚಿತ್ರವನ್ನು ಹಾಕಿದ್ದಾರೆ. ಇ ಪಿ ಕೆ ನಾಯರ್ ಇರುವಂತಹ ಭಾವಚಿತ್ರಗಳು ಎರಡು ಮುಖ್ಯಮಂತ್ರಿಗಳ ಆ ಅವಧಿಯಲ್ಲಿ ಅವರು ಕಟ್ಟಿದಂತಹ ಕಟ್ಟಡಗಳು ಇವತ್ತು ಶಾಶ್ವತವಾಗಿದೆ. ಅದೇ ರೀತಿಯಲ್ಲಿ ಅವರ ಮೊಮ್ಮಗ ಈಶಾನ್ ನಾಯರ್ ಕೂಡ ಮುಂದಿನ ಮುಖ್ಯಮಂತ್ರಿಗಳ ಅವಧಿಯಲ್ಲಿ ಅಂತಹ ಕಟ್ಟಡಗಳನ್ನು ಕಟ್ಟಿ ಅಂತಹ ಭಾವಚಿತ್ರವನ್ನು ಹಾಕುವಂತ ಯೋಗ ಭಾಗ್ಯವನ್ನು ಮಾಲಿಂಗೇಶ್ವರ ದೇವರು ಕರುಣಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ನಾನು ಶಾಸಕನಾಗಿರ್ಬೇಕಂದ್ರೆ ಅವರಿಗೆ ಕಾಲೇಜು ಕಟ್ಟಡವನ್ನು ನಾನು ಕೆ ಪಿ ಎಸ್ ಸ್ಕೂಲ್ ಸರಿಯಲ್ಲ, ಹಾ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಕಟ್ಟಡ ಕಟ್ಟಲಿಕ್ಕೆ ನಾನೇ ಅವರನ್ನು ಕರೆದು ಕೊಡಿಸುವಂತ ಕೆಲಸವನ್ನು ಮಾಡಿದೆ. ಅವರು ನನ್ನಲ್ಲಿಗೆ ಬರಲಿಲ್ಲ. ನಮ್ಮಲ್ಲಿ ಒಬ್ಬ ಜನಪ್ರತಿನಿಧಿ ಆದರೆ ಹತ್ತಾರು ಜನ ಗುತ್ತಿಗೆದಾರರು ಬರ್ತಾರೆ. ಆದರೆ ಇ ಪಿ ಕೆ ನಾಯರ್ ಅವರ ಮಗ ಸೂರಜ್ ನಾಯರ್ ನನ್ನಲ್ಲಿಗೆ ಬರಲಿಲ್ಲ. ನಾನೇ ನೀವು ಇಂಥ ಕಟ್ಟಡವನ್ನು ಕಟ್ಟಬೇಕು ಅಂತೇಳಿ ಸು ಹೇಳಿದಾಗ ಅವರು ಹಿಂದೆ ಮುಂದೆ ನೋಡಿದ್ರು. ಆದರೆ ಮತ್ತೆ ಬಂದು ಅದನ್ನು ಕಟ್ಟಿ ಕ್ಲಪ್ತ ಸಮಯಕ್ಕೆ ಅದನ್ನು ಆ ಒಂದು ಇಲಾಖೆಗೆ, ಶಿಕ್ಷಣ ಇಲಾಖೆಗೆ ಕೊಡಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಹೀಗೆ ಅವರ ಕಟ್ಟಡದಲ್ಲಿ ಒಂದಷ್ಟು ಆ ಏನು ಗುಣಮಟ್ಟದ ಒಟ್ಟಿಗೆ ಇವತ್ತು ಒಂದಷ್ಟು ಲುಕ್ ಅಂತ ಹೇಳ್ತೇವೆ. ಏನು ಲುಕ್ಕಿಗೆ ಹೇಳೋದು, ನೋಡುವಾಗ ಅಂದ ಚಂದ ಕೂಡ ಇದೆ. ಅಂತ ಅಂದ ಚಂದದ ಕಟ್ಟಡಗಳನ್ನು ಕಟ್ಟಿ ಪುತ್ತೂರಿನ ಈ ಒಂದು ನಗರಕ್ಕೂ ಒಳ್ಳೆಯ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ಪುತ್ತೂರಿನ ಮಿನಿ ವಿಧಾನಸೌಧ, ಬೆಂಗಳೂರಿನ ವಿಧಾನಸೌಧವನ್ನು ಕೆಂಗಲ್ ಹನುಮಂತಯ್ಯನವರು ಕಟ್ಟಿದ್ರು ಅಂತ ಹೇಳ್ತೇವೆ. ಅವರು ಕಟ್ಟಲಿಲ್ಲ, ಅವರು ಆಗ ಮುಖ್ಯಮಂತ್ರಿಗಳಾಗಿದ್ದರು, ಅದಕ್ಕೆ ಅನುದಾನ ಒದಗಿಸಿದ್ರು. ಆದರೆ ಪುತ್ತೂರಿನ ಮಿನಿ ವಿಧಾನಸೌಧವನ್ನು ಇ ಪಿ ಕೆ ನಾಯರ್ ಕಟ್ಟಿದ್ರು ಅಂತ ನಾವು ಹೇಳ್ತೇವೆ. ಹೀಗೆ ಆ ಒಂದಷ್ಟು ಪುತ್ತೂರಿನ ಇತಿಹಾಸದಲ್ಲಿ ತನ್ನದೇ ಆದಂತಹ ಛಾಪನ್ನು ಮೂಡಿಸಿದಂತ ಈ ಒಂದು ನಾಯರ ಕುಟುಂಬಕ್ಕೆ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತಾ, ನಾನು ಮಾಜಿ ಶಾಸಕನಾದರೂ ನಮ್ಮ ನಮ್ಮ ಮೇಲೆ ಪ್ರೀತಿ ಇಟ್ಟು ಈ ಒಂದು ಕಟ್ಟಡದ ಲೋಕಾರ್ಪಣೆಗೆ ಕರೆದು ಈ ಒಂದು ಕಟ್ಟಡದಲ್ಲಿ ದೀಪ ಪ್ರಜ್ವಲಿಸಲಿ ಪ್ರಜ್ವಲಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸೂರಜ್ ನಾಯರ್ ಮತ್ತು ಅವರ ಸುಪುತ್ರ ಕುಟುಂಬದವರಿಗೆ ನಾನು ಚಿರಬಾಗಿ ನನ್ನ ಅಭಿನಂದನೆಯನ್ನು ಸಲ್ಲಿಸಿ ಮತ್ತೊಮ್ಮೆ ಶುಭವನ್ನು ಆಶಿಸಿ ನನ್ನ ಮಾತನ್ನು ಸೇರಿ. ಜೈ ಹಿಂದ್.
ಹಿರಿಯರಾದ ರೋಟೇರಿಯನ್, ಎರಡೆರಡು ರೋಟರಿ ಕ್ಲಬ್ಗಳ ಚಾರ್ಟರ್ ಮೆಂಬರ್ ರತ್ನಾಕರ್ ಶೆಣೈ ಇಲ್ಲಿದ್ದಾರೆ. ಅವರು ದಯವಿಟ್ಟು ವೇದಿಕೆ ಇಲ್ಲಿ ಬಂದು ಒಂದು ನೆನಪಿನ ಕಾಣಿಕೆಯನ್ನು ಸ್ವೀಕರಿಸಬೇಕು ಸೂರಜ್ ನಾಯರಿಂದ ಅಂತ ಕೇಳಿಕೊಳ್ತಾ ಇದ್ದೆ. ಅವರು ಇ ಪಿ ಕೆ ನಾಯರ ಬಹಳ ಬಹಳ ಹಿಂದಿನ ಸ್ನೇಹಿತ, ಹಾಗೆ ಅವರನ್ನು ನಾವು ಗುರುತಿಸ್ತಾ ಇದ್ದೇವೆ. ಮುಂದೆ G L group of Kannada Acharya ದಯವಿಟ್ಟು ವೇದಿಕೆ ಬಂದು ಶುಭಾಶಯದ ಮಾತುಗಳು ಹೇಳಬೇಕಂತ ಕೇಳಿಕೊಳ್ಳಿ.
ಕ್ಷೇತ್ರ ಪಾಲಕ ಮಹಾಲಿಂಗೇಶ್ವರನಿಗೆ ನಮಿಸುತ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರುವ ನಮ್ಮ ನೆಚ್ಚಿನ ಮಾಜಿ ಶಾಸಕರಾದ ಮಠಂದೂರವರೇ, ಜನಪ್ರಿಯ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇರುವ ಶ್ರೀಮತಿ ಗಾನಾ ಕುಮಾರ್ ಅವರೇ, ಸೂರಜ್ ನಾಯರ್ ದಂಪತಿಗಳೇ, ನನ್ನ ಆತ್ಮೀಯರಾದ ನರಸಿಂಹ ಕಾಮತ್ ಅವರೇ, ಇಲ್ಲಿ ನೆರೆದಿರುವ ಎಲ್ಲ ಗಣ್ಯರೇ ಹಾಗೂ ಈಶಾನ್ ನಾಯರ್ ಅವರೇ, ಪುತ್ತೂರಿನಲ್ಲಿ ಕನ್ಸ್ಟ್ರಕ್ಷನ್, ಸಿವಿಲ್ ಕನ್ಸ್ಟ್ರಕ್ಷನ್ ಅಂತ ಹೇಳಿದ ಕೂಡಲೇ ಫಸ್ಟ್ ಹೆಸರು ಬರುವಂಥದ್ದೇ ನಾಯರ್ ಅವರದು. ನನಗೆ ಈಗಷ್ಟೇ ಗೊತ್ತಾಯ್ತು, ನಮಗೆ ಇ ಪಿ ಕೆ ನಾಯರಿಂದ ಪರಿಚಯ ಕುಟುಂಬದ್ದು. ಅವರ ತಂದೆಯವರು ಕೂಡ ಕಾಂಟ್ರಾಕ್ಟರ್ ಅಂತೇಳಿ, ಅವರು ಸಹ ಕೆಲಸ ಮಾಡ್ತಿದ್ರು ಅಂತೇಳಿ, ಆನಂದ್ ನಾಯರ್ ಅಂತ ಹೇಳಿದ್ರೆ ಈಗ. ಹಾಗಾಗಿ ಇವತ್ತು ನಾಲ್ಕನೇ ತಲೆಮಾರಿಗೆ ಈ ಪರಂಪರೆ ಮುಂದುವರಿತಾ ಇದೆ. ಈ ಪರಂಪರೆ ಏನಪ್ಪಾ ಅಂದ್ರೆ ಗುಣಮಟ್ಟ ಮತ್ತು ಸೇವೆ. ಸಾಧಾರಣ ಇವತ್ತು ನೋಡಿ, ವೇದಿಕೆಯಲ್ಲಿ ಒಂದು ಎರಡು ಗಣ್ಯರಿದ್ದಾರೆ, ಎರಡು ಅವರ ಆತ್ಮೀಯರಿದ್ದಾರೆ, ಅವರ ಗ್ರಾಹಕರು ನಾನು ಮತ್ತು ನರಸಿಂಹ ಕಾಮತ್ರು. ಸಾಧಾರಣ ಒಂದು ಯಾರಾದ್ರೂ ಕಟ್ಟಡ ಕಟ್ಟಿಸಿದ್ರೆ ಕಡೆಗೆ ಕಾಂಟ್ರಾಕ್ಟ್ ಹತ್ರ ಜಗಳಾಗಿ ಅದು ಎಂಡ್ ಆಗುವಂಥದ್ದು. ಏನೋ ಒಂದು ಕಡೆಯ ಬಿಲ್ ಬಾಕಿಯಾಗಿ ಅಥವಾ ಅದು ನೀನು ಮಾಡಿದ್ ಸರಿಯಾಗ್ಲಿಲ್ಲ, ನೀನು ಕೊಟ್ಟದ್ದು ಸರಿ ಆಗ್ಲಿಲ್ಲ ಅಂತೇಳಿ ಅವರು ಜಗಳಾಗಿ ಮತ್ತೆ ಮುಖ ಮುಖ ನೋಡ್ಲಿಕ್ಕಿಲ್ಲ. ಇಲ್ಲಿ ಹಾಗೆಲ್ಲ, ಇಲ್ಲಿ ನೋಡಿದ್ರೆ ಎಲ್ಲರೂ ಕಟ್ಟಡ ಕಟ್ಟಿಸಿದವರೆ ಅವರ ಹತ್ರ. ಹಾಗಾಗಿ ಅದ್ರ ಒಂದೇ ವಿಷಯದಲ್ಲಿ ನಮ್ಗೆ ಗೊತ್ತಾಗ್ತದೆ ಇವರ ಕಾರ್ಯನಿರ್ವಹಣೆ ಹೇಗೆ ಅಂತೇಳಿ. ನಮ್ಮ ಪುತ್ತೂರಿನಲ್ಲಿ ನಮ್ಮ ಒಂದು ಐದಾರು ಕಟ್ಟಡಗಳನ್ನು ಎಲ್ಲ, ಅಂದ್ರೆ ನಮ್ಮ ಎಲ್ಲಾ ಕಟ್ಟಡಗಳನ್ನು ಒಂದನ್ನು ಹೊರತುಪಡಿಸಿ ಅದು ಕೆಲವು ತಾಂತ್ರಿಕ ಕಾರಣಗಳಿಗಾಗಿ ಬೇರೆ ಬೇರೆಯವರಿಗೆ ಕೊಡಬೇಕಾಯ್ತು. ಎಲ್ಲ ಕಟ್ಟಡಗಳನ್ನು ನಾಯರ್ ಕನ್ಸ್ಟ್ರಕ್ಷನ್ ಅವರೇ ಕಟ್ಟಿದ್ದು. ಸುರುವಿಗೆ ನಮ್ಗೆ ಇ ಪಿ ಕೆ ನಾಯರ್, ನಮ್ಗೆ ಕಟ್ಟಡದ ಅನುಭವ ಏನು ಇರ್ಲಿಲ್ಲ ಆ ಹಂತದಲ್ಲಿ. ಎಂಬತ್ತ ಏಳು ಎಂಬತ್ತೆಂಟರ ಹಂತದಲ್ಲಿ ನಾವೊಂದು ದೊಡ್ಡ ಸಾಹಸಕ್ಕೆ ಕೈ ಹಾಕಿದ್ದೆ. ಆಗದ ಮಟ್ಟಿಗೆ ನಮ್ಗೆ ನಮ್ಗೆ ಅದು ಸಾಹಸ ಅಂತ ಅನಿಸುವ ಹಾಗೆ. ಆದ್ರೆ G L complex, hotel Rama, ಒಂದು ಆರು ಮಹಡಿಯ ಕಟ್ಟಡ, ಅದು ಕಟ್ಟಬೇಕು ಅಂತ ಹೇಳಿ ಹೊರಡುವಾಗ ಆ, ನಾವು ಮತ್ತೆ ಕೊಟೇಶನ್ ಗೌಜಿಗೆ ಹೋಗ್ಲಿಲ್ಲ. ನಾವು ಸೀದಾ ನಾಯರ್ ಹತ್ರ ಹೋಗಿ ನಮ್ಗೆ ಆದಷ್ಟು ಕಮ್ಮಿ ಎಲ್ಲ ಚಂದ ಮಾಡಿಕೊಡಿ ಅಂತೇಳಿ. ಆ ನಮ್ಗೆ ಇವತ್ತಿಗೂ ಕೂಡ ಆ ಕಟ್ಟಡದ ಬಗ್ಗೆ ನಮ್ಗೆ ಹೆಮ್ಮೆ ಇದೆ. ಏನು ತೊಂದರೆ ಇಲ್ಲ. ಈಗೆಲ್ಲ ಹೇಗಂತ ಹೇಳಿದ್ರೆ ಒಂದು ಐದು ವರ್ಷ ಆದ್ರೆ ಕಾಂಕ್ರೀಟ್ ಕಟ್ಟಡಗಳೆಲ್ಲ ಎಲ್ಲ ಬದಿಯಲ್ಲಿ ನೀರು ಬರ್ಲಿಕ್ಕೆ ಶುರು ಆಗ್ತದೆ. ಆ ನಾಯರವರ ಕನ್ಸ್ಟ್ರಕ್ಷನ್ ನಲ್ಲಿ ಆ ಕ್ವಾಲಿಟಿಯನ್ನು ಅವರು ಮೇಂಟೈನ್ ಮಾಡಿದ್ದಾರೆ. ಇದೇ ಪರಂಪರೆ ಸೂರಜ್ ನಾಯರ್ ಸಮೇತ ಅದನ್ನೇ ಮುಂದುವರಿಸ್ತಾ ಇದ್ದಾರೆ. ಅವರು ಹೇಳಿಕುಂಟು, ನಾವು ಕಾಂಪಿಟಿಷನ್ಗೆ ಹೋಗುದಿಲ್ಲ, ಅಂದ್ರೆ ನಮ್ಗೆ ಲೆಕ್ಕಕ್ಕಿಂತ ಕಮ್ಮಿ ರೇಟ್ ಮಾಡಿ ಕೊಟ್ರೆ ನಮ್ಗೆ ಕ್ವಾಲಿಟಿ ಕೊಡ್ಲಿಕ್ಕೆ ಆಗುದಿಲ್ಲ. ಅಂದ್ರೆ ಒಂದೇ ಉದ್ದೇಶ, ಕಟ್ಟಿದ ಕಟ್ಟಡದ ಬಗ್ಗೆ ಮುಂದೆ ಹೋಗುವಾಗ ಅದನ್ನ ಯಾರು ಹೇಳಬಾರ್ದು, ಈ ಕ್ವಾಲಿಟಿ ಇಲ್ಲ ಅಂತೇಳಿ ಹೇಳಬಾರ್ದು. ಇದು ಒಂದೇ ಕನ್ಸರ್ನ್ ಇಟ್ಟುಕೊಂಡು ಅವರು ಕೆಲಸ ಮಾಡುವಂಥದ್ದು. ಇದೇ ಪರಂಪರೆ ಮುಂದುವರಿಲಿ. ಬಹಳ ಸಂತೋಷದ ವಿಚಾರ ಅಂತ ಹೇಳಿದ್ರೆ, ಅವರ ಸೂರಜ್ ನಾಯರ್ ಅವರ ಮಗ, ಈಗಾಗಲೇ ಹೇಳಿದಾಗೆ ನಾಲ್ಕನೇ ತಲೆಮಾರು ಈಶಾನ್ ನಾಯರ್ ಕೂಡ ಒಳ್ಳೆ ತಾಂತ್ರಿಕ ಪರಿಣಿತಿಯನ್ನು ಪಡೆದು ಆರ್ಕಿಟೆಕ್ಟ್ ಆಗಿದ್ದಾರೆ, ಆರ್ಕಿಟೆಕ್ಟ್ ಆಗಿ ಬಂದಿದ್ದಾರೆ. ಇನ್ನು ಹೇಗೆ ಇದನ್ನು ಮುಂದೆ ಕೊಂಡೋಗ್ತಾರೆ ಅಂತ ಗೊತ್ತಿಲ್ಲ. ಆರ್ಕಿಟೆಕ್ಟ್ ಆಗಿಯಾ ಅಥವಾ ಬಿಲ್ಡರ್ ಆಗಿಯಾ ಯಾವುದೇ ರೀತಿಯಲ್ಲಿ ಮಾಡುವುದಾದ್ರೂ ಅವರಿಗೆ ಪೂರ್ಣ ಸಹಕಾರ ಅವರ ತಂದೆಯವ್ರದ್ದು ಇದೆ, ಸಪೋರ್ಟ್ ಇದೆ. ಅವರು they are more like friends. ಹಾಗಾಗಿ ಒಂದು ಒಳ್ಳೆ ಟೀಮ್ ಆಗಿ ಟೀಮ್ ನಾಯರ್ ಹೇಳುವ ಇದರಲ್ಲಿ ಅವರಿಗೆ ಉತ್ತರೋತ್ತರ ಅಭಿವೃದ್ಧಿ ಮಹಾಲಿಂಗೇಶ್ವರನು ಕರುಣಿಸಲಿ ತಿಳಿ ನಮ್ಮ ನಮ್ಮ ಮತ್ತು ನಿಮ್ಮೆಲ್ಲರ ಪರವಾಗಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸುತ್ತಾ ಈ ಅವಕಾಶಕ್ಕಾಗಿ ಅವರಿಗೆ ಧನ್ಯವಾದ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.
ವೇದಿಕೆ ಮೇಲಿರುವ ಮಾಜಿ ಶಾಸಕರಾದ ಸಂಜೀವ್ ಮಠಂದೂರವರೇ, ಉದ್ಯಮಿರವರಾದ ಬಲರಾಮ್ ಆಚಾರ್ಯರವರೇ, ನರಸಿಂಹ ಕಾಮತ್ರವರೇ, ಸೂರಜ್ರವರೇ, ಲವ್ಲಿಯರವರೇ ಹಾಗೂ ಇಲ್ಲಿ ನೆರೆದಿರುವ ಗಣ್ಯರೇ, ಇಂಗ್ಲಿಷಲ್ಲಿ ಒಂದು ಹೇಳಿಕೆ ಇದೆ, when you start something good, the good will see you through even through the hard times ಅನ್ನೋ ಹಾಗೆ. ಒಂದು ಒಳ್ಳೆಯ ಮನಸ್ಸಿನಿಂದ ಒಂದು ಹೊಸ ಒಂದು ಸಂಸ್ಥೆಯನ್ನು ಇಶಾನ್ ರವರು ಇವತ್ತು ಶುರು ಮಾಡ್ತಾ ಇದ್ದಾರೆ. ನಾಯರ್ ಕುಟುಂಬದವರ ಜೊತೆಗೆ ನನ್ನ ಒಡನಾಟ ಅಂದ್ರೆ, ನಾನು ಫಸ್ಟ್ ಇಲ್ಲಿ ಡಿ ಎಸ್ ಪಿ ಆಗಿ ಬಂದಾಗ ಹಲವಾರು ಕಟ್ಟಡಗಳನ್ನ ನೋಡ್ತಾ ಇದ್ವಿ. ಅವಾಗ ನಮ್ಮ ಸ್ಟಾಫ್ ಜೊತೆಗಿದ್ದವರು ಹೇಳೋರು, ಇದು ಇ ಪಿ ಕೆ ನಾಯರ್ ಅವರ ಫ್ಯಾಮಿಲಿ ಅವರು ಕಟ್ಟಿರುವ ಕಟ್ಟಡ ಅಂತ. ಸೊ ಹೀಗೆ ಮುಂದುವರೆದು ಹೋದಾಗ ಒಂದಿನ ಮಳೆಗಾಲ ಬಂದಾಗ ನನ್ನ ಕ್ವಾರ್ಟರ್ಸ್ ಅಲ್ಲೇ ಕೆಲವು ಎಮರ್ಜೆನ್ಸಿ ಕಾರ್ಯಗಳು, ಎಮರ್ಜೆನ್ಸಿ ಸಿಚುವೇಶನ್ಸ್ ಕ್ರಿಯೇಟ್ ಆದವು. ಸೊ ಆ ಟೈಮಲ್ಲಿ ನನ್ನ ನೆರವಿಗೆ ಬಂದವರು ಸೂರಜ್ರವರು. ಹಾಗೆ ಮತ್ತೆ ಆ ಅಲ್ಲಿಂದ ಶುರುವಾದ ಒಂದು ಬಾಂಧವ್ಯತೆ ಮುಂದಕ್ಕೆ ಬೆಳ್ಕೊಂಡು ಹೋಯ್ತು. ಲವ್ಲಿರವರು ಇತ್ತೀಚ ನನ್ನ ಕಚೇರಿಗೆ ಬಂದು ಬರಬೇಕು ಅಂತ ಹೇಳಿದಾಗ, ಅದು ಪುತ್ತೂರಿಗೆ ಅಂತ ಹೇಳಿದಾಗ ತುಂಬಾ ಖುಷಿಯಿಂದ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡೆ. Ishan is starting something very new and ಫ್ಯಾಮಿಲಿಗೋಸ್ಕರ ಜೊತೆಗಿದ್ದು ಫ್ಯಾಮಿಲಿಯಾಗಿ ಅವರೊಂದು ಯೂನಿಟ್ನ ಶುರು ಮಾಡ್ತಿದ್ದಾರೆ. ಅಂಡ್ ಈಗ ಕೇಳೋ ಹಾಗೆ ಡಿಸೈನ್ಸ್ ಹೊರಗಿಂದ ತಗೋತಾ ಇದ್ವಿ ನಾವು, ಬರೀ ಸಿವಿಲ್ ಮಾತ್ರ ಮಾಡ್ತಾ ಇದ್ವಿ ಅಂತ ಸೂರಜ್ ಅವ್ರು ಹೇಳಿದ್ರು. ಈಗ ಡಿಸೈನ್ ಕೂಡ ಇನ್ ಹೌಸ್ ಆಗಿದೆ. Ishan, I wish that all your design pieces become timeless and will be filled with serenity. So ಈ ಒಂದು ಶುಭ ಕಾರ್ಯಕ್ರಮದಲ್ಲಿ ಮಹಾಲಿಂಗೇಶ್ವರ ಅವರ ಕರುಣೆ ಯಾವಾಗಲೂ ಈ ಕುಟುಂಬದ ಮೇಲೆ ಇರಲಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಅತಿಥಿಗಳಿಗೆ ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಬೇಕೆಂದು ಕೇಳಿಕೊಳ್ತಾ ಇದ್ದಾರೆ.
Namaste and a very good morning to everyone gathered here, the esteemed guests and uh, all each one of you gathered here for the inauguration event. As it says, joy is the simplest form of gratitude. I'm grateful that I get to propose a vote of thanks on this occasion on behalf of my family and the entire fraternity of Nair Constructions. The designated chief guest of today's ceremony, Shri Jubin Mahapatra sir, was not able to attend the event due to some unavoidable official commitments. I would like to thank him for accepting the invitation. He had conveyed the message of best wishes and he has also informed us that he'd be visiting us in the evening. My sincere thanks to Deputy Superintendent of Police, Doctor Gana Kumar ma'am, for uh, gracing the event with her presence. Thank you, ma'am. While we hope the presence of our M L A, Shri Ashok Rai sir, uh, due to some unforeseen circumstances related to prior commitments outside India, he has, it has prevented him from attending the event today. Nevertheless, we appreciate his um, support and the kind of support he has provided to our organization. Thank you, sir. I would like to extend my gratitude to Shri Sanjay Matandur sir, the former M L A of Puttur constituency, for being a part of today's event. We are honored to have you, sir. Thank you, sir. I express my heartfelt appreciation to Shri Balram Acharya, Chairman of G L Group, and Shri Narasimha Kamath, the Director of Popular Nutrition, for their unwavering love and support and lighting the event with their sparkling presence. Thank you, sir. It is an honor to have Shri Suresh Shetty sir, who is my father's teachers, for uh, completing the event today. Thank you, sir. Also, my heartfelt thanks to each one of you who has helped us in organizing the event today. Last but not the least, I would like to thank all the clients, the well-wishers, my dad's friends, family, and uh, everyone else for attending the event today. Thank you. Namaste.
ನಮಸ್ತೆ, ನಾನು ಸೂರಜ್ ನಾಯರ್. ನಮ್ಮ ಸಂಸ್ಥೆ ನಾಯರ್ ಕನ್ಸ್ಟ್ರಕ್ಷನ್. ಇದಕ್ಕೆ ಸುಮಾರು ಎಪ್ಪತ್ತು ವರ್ಷದ ಇತಿಹಾಸವಿದೆ. ನನ್ನ ಅಜ್ಜ ಶ್ರೀ ಆನಂದ ನಾಯರ್ ಇವರು ಮೆಡ್ರಾಸ್ ಪ್ರೆಸಿಡೆನ್ಸಿಯಲ್ಲಿ ರಿಜಿಸ್ಟರ್ಡ್ ಕಾಂಟ್ರಾಕ್ಟರ್ ಆಗಿರುತ್ತಾರೆ. ಇವರು ಪ್ರಸ್ತುತ ಪುತ್ತೂರು ತಾಲೂಕಲ್ಲಿ ಕೊಯ್ಲಾ ರಿಹ್ಯಾಬಿಲಿಟೇಷನ್ ಸೆಂಟರ್ ಇದರ ಬಿಲ್ಡಿಂಗ್, ಹಳೆ ಸರ್ಕಾರಿ ಆಸ್ಪತ್ರೆ, ಇಂಥ ಹಲವಾರು ಕಟ್ಟಡಗಳನ್ನು ಮಾಡಿದವರು.
ಇವರು ನಮ್ಮ ಈ ಸಂಸ್ಥೆಯ ಅಡಿಪಾಯ. ನಮ್ಮ ತಂದೆ ಶ್ರೀ ಇ ಪಿ ಕೆ ನಾಯರ್ ಇವರು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಪಿ ಡಬ್ಲ್ಯೂ ಡಿ ಗುತ್ತಿಗೆ ರಿಜಿಸ್ಟ್ರೇಷನ್ ಪಡೆದು ಹಲವಾರು ಕೆಲಸಗಳನ್ನು ನಿರ್ಮಿಸಿದ್ದಾರೆ. P W D, housing board department, telecom department ಮತ್ತು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಇದರ ಕೆಲಸಗಳನ್ನು ನಿರ್ಮಿಸಿದ್ದಾರೆ. ಇದರಲ್ಲಿ ಕೆಲವು ಕೆಲಸ ಒಂದು P W D office, Mangaluru ಮೈದಾನ ಪಕ್ಕದಲ್ಲಿರುವ ಪಿ ಡಬ್ಲ್ಯೂ ಡಿ ಆಫೀಸ್, ನಮ್ಮ ಫಾರೆಸ್ಟ್ ಆಫೀಸ್ ಮತ್ತು ಮಂಗಳ ಸ್ಟೇಡಿಯಮ್ಮು, ಸ್ವಿಮ್ಮಿಂಗ್ ಪೂಲು, ಫ ಹಳೆ ಸ್ವಿಮ್ಮಿಂಗ್ ಪೂಲ್ ಫಸ್ಟ್ ಸ್ಟೇಜ್, ಮತ್ತು ಮಂಗಳೂರು ಕೋರ್ಟ್ ಕಾಂಪ್ಲೆಕ್ಸ್, ಮತ್ತು ನಮ್ಮ ಸುಳ್ಯ ಕೋರ್ಟ್, ಮತ್ತು ಪುತ್ತೂರು I B, ಮತ್ತು ಜಿ ಎಲ್ ಕಾಂಪ್ಲೆಕ್ಸ್, ಪ್ರೈವೇಟ್ ಕೆಲಸ ಕೆಲಸ ಹಲವಾರು ಪ್ರೈವೇಟ್ ಕೆಲಸಗಳು, Trends building, Mahavira Trends building, G L trade centre ಮತ್ತು ಜಿ ಎಲ್ ಕಾಂಪ್ಲೆಕ್ಸ್, ಇಂಥ ಇಂಥ ಹಲವಾರು ಕೆಲಸಗಳನ್ನು ಮಾಡಿದ್ದೇವೆ. ತೊಂಬತ್ತ ಒಂದರಲ್ಲಿ ನಾನು ರಿಜಿಸ್ಟ್ರಾಗಿ ಪಿ ಡಬ್ಲ್ಯೂ ಡಿ ರಿಜಿಸ್ಟ್ರಾಗಿ ನಾನು ಬರುವಾಗ ಫಸ್ಟ್ ಟೆಂಡರ್ ಈ ಒಂದು ಫಸ್ಟ್ ಫೇಸ್ ನಮ್ಮ ಬೈಪಾಸ್ ರೋಡನ್ನು ನಾನು ಮತ್ತು ತಂದೆಯವರು ನಿರ್ಮಿಸಿದ್ದೇವೆ. ಮತ್ತು ಇನ್ನೊಂದು ವಿ mini Vidhana Soudha building, Puttur R T O building, ಇದು ನಮ್ಮ ತಂದೆಯವರು ತಂದೆಯವರು ನಿರ್ಮಿಸಿದ್ದಾರೆ. ಹಲವಾರು ಸಂಘ ಸಂಸ್ಥೆಗಳ ಬಿಲ್ಡಿಂಗ್ಗಳು, ಅಲಂಕಾರ ಸೊಸೈಟಿ ಇದರ ಬಿಲ್ಡಿಂಗ್ಗಳು ಹಾಗೂ ಇಡಿಕಿದು ಸೊಸೈಟಿ ಇದರ ಬಿಲ್ಡಿಂಗ್ಗಳನ್ನು ನಾವು ನಿರ್ಮಿಸಿದ್ದೇವೆ. ನಮ್ಮ ಒಂದು ಸಾವಿರಕ್ಕೂ ಅಧಿಕ ಪ್ರಾಜೆಕ್ಟ್ಗಳನ್ನು ನಾವು ಮಾಡಿದ್ದೇವೆ. ಅದರಲ್ಲಿ ಸ್ಯಾಟಿಸ್ಫೈಡ್ ಕಸ್ಟಮರ್ಸ್ ಮೂರು ಜನ್ರೇಷನ್, ಮೂರು ತಲೆಮಾರು ತಲೆಮಾರಿನ ಕೆಲಸಗಳು ನಾವು ಮಾಡಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಒಳ್ಳೆ ಕ್ವಾಲಿಟಿ ಹಾಗೂ ಇದರಲ್ಲಿ ಕೊಟ್ಟು ನಮ್ಮ ಸಂಸ್ಥೆ ಒಳ್ಳೆ ಇದರಲ್ಲಿ ಮುಗಿಸಿದ್ದಾರೆ ಕೆಲಸವನ್ನು. ನಮ್ಮ ಸಂಸ್ಥೆ ಕ್ವಾಲಿಟಿ, ಟ್ರಸ್ಟ್ ಮತ್ತು ಟೈಮ್ಲಿ ಕಂಪ್ಲೀಷನ್ ಇದಕ್ಕೆ ಹೆಸರುವಾಸಿಯಾಗಿದೆ. ಇದುವರೆಗೆ ನಮ್ಮ ಮೇಲೆ ಇರಿಸಿದ ಪ್ರೋ ವಿಶ್ವಾಸ ಹಾಗೂ ಪ್ರೋತ್ಸಾಹಕ್ಕೆ ಧನ್ಯವಾದಗಳು.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.